ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಿಥುನ ರಾಶಿಯವರ ಯುಗಾದಿ ಫಲ ವಿಶ್ವಾವಸು ಸಂವತ್ಸರ ಯಾವ ಯಾವ ಫಲಗಳನ್ನು ಕೊಡುತ್ತೆ? ಇಷ್ಟು ದಿನ ಸಂಕಷ್ಟಗಳಲ್ಲಿ ತಾವು ಬೆಂದಿದ್ದೀರಿ. ಈ ಸಂಕಷ್ಟಗಳು ದೂರವಾಗಿ, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರವಾಗಿ ನಿಮಗೆ ಈ ಒಂದು ವರ್ಷದ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಈ ವರ್ಷ ನಿಮಗೆ ಖಂಡಿತವಾಗಿ ನಿಮ್ಮ ಒಂದು ತನವನ್ನು, ಅಂದರೆ ಎಕ್ಸ್ಪೆಷಲಿ ಹೇಳಬೇಕಾದ್ರೆ ಮಿಥುನ ರಾಶಿಯವರಿಗೆ ಒಳನೋಟವನ್ನು ನೋಡ್ತಕ್ಕಂಥ ಒಂದು ವರ್ಷ ಕೂಡ ಆಗುತ್ತೆ. ಖಂಡಿತವಾಗಿ ನೋಡಿ, ಮಿಥುನ ರಾಶಿಯಲ್ಲಿ ಯಾರ್ಯಾರಿದ್ದೀರೋ ಈ ವರ್ಷ ಬದಲಾವಣೆಯ ಸಮಯ. ನಿಮ್ಮಲ್ಲಿ ಬದಲಾವಣೆ ನಿಮ್ಮ ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಯಾಕೆಂದರೆ ಗುರು ಸಹಿತವಾಗಿ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಎಂಟರ ಸ್ಥಾನದ ಅಧಿಪತಿ, ಒಂಬತ್ತರ ಸ್ಥಾನದ ಅಧಿಪತಿ ಆಗಿರ್ತಕ್ಕಂಥ ಶನಿ ಮಹಾದೇವ ಸಹಿತವಾಗಿ ನಿಮಗೆ ದಶಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇವೆಲ್ಲ ಬದಲಾವಣೆ ಯಾವ ಯಾವ ಕಾರ್ಯಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಯಾವ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿದ್ದರ ಅವ್ರಿಗೆ ಯಾವ ರೀತಿಯಾದಂಥ ಅನುಭವದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಮಿಥುನ ರಾಶಿಯವ್ರಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಇತ್ತು ಕೂಡ, ಗಂಡ ಹೆಂಡತಿ ಬೇರೆ ಬೇರೆ ಆಗಿದ್ರೆ ಸಹಿತವಾಗಿ ಈ ಒಂದು ಕಾಲಘಟ್ಟ ಹೊಂದಾಣಿಕೆ ಬರ್ತದ ಅಥವಾ ಹೊಂದಾಣಿಕೆ ಬಂದರೂ ಸಹಿತವಾಗಿ ಯಾವ ರೀತಿಯಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತಾ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಯಾರು ಮಿಥುನ ರಾಶಿಯಲ್ಲಿದ್ದೀರೋ ರಾಹು ಸಹಿತವಾಗಿ ಒಂಬತ್ತರ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡುತ್ತೆ. ಹಾಗೆ ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಕೇತು, ಒಂದು ರೀತಿಯಾಗಿ ಬದಲಾವಣೆ. ಈ ಬದಲಾವಣೆ ನಿಮಗೆ ಯಾವ ಫಲಗಳನ್ನು ನಿರ್ಣಯ ಮಾಡುತ್ತೆ? ಮೊದಲನೇದಾಗಿ ನಾವೊಂದು ಕಾರ್ಯಕ್ಷೇತ್ರವನ್ನು ತಗೊಂಡಾಗ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಚತುರ್ಥ ಭಾವ ಅಂದರೆ ವಿದ್ಯಾಸ್ಥಾನ. ಯಾರ್ಯಾರು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಇದ್ದರೋ ವಿದ್ಯಾಭ್ಯಾಸದಲ್ಲಿ ಯಾವ ರೀತಿಯಾದಂಥ ಫಲಾನುಫಲಗಳನ್ನು ನಾವು ನೋಡ್ಬೋದು ಅಂದರೆ ಈ ರೀತಿ ಈ ಒಂದು ವರ್ಷ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಸಾಧ್ಯತೆಗಳು, ದೂರ ಪ್ರಯಾಣ ಹಾಗೆ ವಿದೇಶ ಪ್ರಯಾಣಗಳು ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ಒಂದು ಕಾಲಘಟ್ಟ ನಡೀತದೆ. ವಿದ್ಯಾರ್ಥಿಗಳಿಗಂತೂ ಶುಭ ಕಾಲ. ನೀವು ಎಷ್ಟು ನಿಮ್ಮ ಶ್ರಮವನ್ನು ಹಾಕಿ ವಿದ್ಯಾರ್ಥಿಗಳು ಮಾಡ್ತೀರೋ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವಿದ್ಯಾಭ್ಯಾಸ ಅಭಿವೃದ್ಧಿ ಅಂತೂ ಆಗ್ತದೆ. ಲಗ್ನದಲ್ಲಿ ಗುರು ಇದ್ದಾನೆ, ಸಪ್ತಮಾಧಿಪತಿ ದಶಮಾಧಿಪತಿ ಅಂದರೆ ಸ್ವಪ್ರಯತ್ನ ಇದು ಭಾಳ ಮುಖ್ಯ ವಿದ್ಯಾರ್ಥಿಗಳಿಗೆ. ಸೋಂಬೇರಿಗಳಿಗೆ ಕಾಲವಲ್ಲ.
ಒಂದು ವಿಚಾರ. ಹಾಗೆ ನಾನು ಅಂತಕ್ಕಂಥ ಅಹಂ ಜಾಸ್ತಿ ಆಗ್ತದೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ. ಎಲ್ಲ ಓದ್ಬಿಟ್ಟಿದ್ದೀನಿ ನಾನು, ಎಲ್ಲ ಬರೆದು ಬಿಡ್ತೇನೆ ನಾನು, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಗೊತ್ತು, ಇದು ನಿಮಗೆ ಸಮಸ್ಯೆಯನ್ನು ಮಾಡುತ್ತೆ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ, ನಿಮ್ಮ ಸ್ವಪ್ರಯತ್ನವನ್ನು ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇದರಿಂದ ನಿಮಗೆ ಒಳ್ಳೆಯ ಧನಲಾಭ, ಅಂದರೆ ಅರ್ಥಾತ್ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಲಾಭ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದಾಗುತ್ತೆ. ಕೆಲಸದಕ್ಕೆ ನೆಕ್ಸ್ಟ್ ಬರ್ತಾನೆ. ಇಲ್ಲಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಈ ಯುಗಾದಿ ಫಲವನ್ನು ನೋಡೋದಾದರೆ ಮಿಶ್ರ ಫಲಗಳು ಜಾಸ್ತಿ ನಾವು ನೋಡ್ತೇವೆ. ಯಾಕೆಂದರೆ ಅಹಂ ಗುರು ನಿಮಗೆ ನೋಡಿ, ಗುರು ಯಾವ ರಾಶಿಯಲ್ಲಿರುತ್ತೋ ಸ್ವಲ್ಪ ಅಹಂ ಜಾಸ್ತಿ ಆಗ್ತದೆ. ಈ ಅಹಮಿಂದ ಕೆಲವೊಂದು ಬಾರಿ ಕೆಲವೊಂದು ಸಂಬಂಧಗಳು ದೂರ ಆಗ್ಬಿಡ್ತದೆ, ಅದಕ್ಕೆ ಎಚ್ಚರವಾಗಿರಬೇಕಾಗ್ತದೆ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಈ ಯುಗಾದಿ ಫಲಗಳನ್ನು ನಾವು ಒಂದು ವಿಚಾರದಲ್ಲಿ ಕೋ ಅಂದರೆ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ತಗೊಂಡಾಗ ಹಣಕಾಸಿನ ವಿಚಾರ ಹೇಗಿರ್ತಕ್ಕಂಥದ್ದಿರುತ್ತೆ. ಹಣಕಾಸು ತಮ್ಮ ಪ್ರಯತ್ನದ ಮೂಲಕ ವೃದ್ಧಿಯಾಗುತ್ತೆ. ತುಂಬ ಕೆಳಗಿಳಿಯಲ್ಲ, ತುಂಬ ಫೈನಾನ್ಷಿಯಲ್ ಕ್ರೈಟೀರಿಯಾ ಎದುರಿಸಿದ್ದೀರಿ, ಖರ್ಚುಗಳು ಪ್ರಮಾಣ ಜಾಸ್ತಿ ಇತ್ತು, ಇದ್ದಕ್ಕಿದ್ದಾಗೆ ಧನ ಹಣ ಖರ್ಚಾಗ್ತಕ್ಕಂಥದ್ದೆಲ್ಲ ಇತ್ತು ಅಂತಕ್ಕಂಥವ್ರಿಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಈ ಒಂದು ವರ್ಷ ಒಂದಷ್ಟು ನೀವು ಆದಾಯಗಳನ್ನು ಗಳಿಸ್ಕೊಳ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಸ್ವಲ್ಪ ಮಟ್ಟಿಗೆ ಧನಲಾಭ ಆಗ್ತಕ್ಕಂಥ ಸನ್ನಿವೇಶ. ಗುರು ಸ್ವಸ್ಥಾನದಲ್ಲೇ ಅಂದರೆ ನಿಮ್ಮ ರಾಶಿಯಲ್ಲಿದ್ದಾಗ ಧನಾಧಿಪತಿಯಾಗಿರ್ತಕ್ಕಂಥವನು ನಿಮ್ಮ ಕಾರ್ಯ, ನಿಮ್ಮ ಸ್ವಪ್ರಯತ್ನ, ನಿಮ್ಮ ಒಂದು ಧನದಿಂದ ನೀವು ಈ ಒಂದು ಹಣಗಳಿಕೆಯನ್ನು ಕೂಡ ಮಾಡ್ಬೋದು. ಅದು ಮಿಶ್ರ ಫಲಗಳಿರ್ತದೆ ಸ್ವಲ್ಪ ಮಟ್ಟಿಗೆ, ಅದನ್ನು ನೋಡ್ಕೋಬೇಕು ಜಾತಕದಲ್ಲಿ. ಆಯಾ ಯುಗಾದಿ ಫಲಗಳನ್ನು ನೋಡಿ ಹೇಳ್ತೇನೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲಸದ ವಿಚಾರವಾಗಿ ತಗೊಂಡಾಗ ಬದಲಾವಣೆಯ ಸಮಯ, ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದಿರುತ್ತೆ. ಟ್ರಾನ್ಸ್ಫರ್ ಆಗಿ ಸ್ವಲ್ಪ ಮಟ್ಟಿಗೆ ಕೆಲವೊಬ್ಬೊಬ್ಬರಿಗೆ ಉನ್ನತವಾಗಿರ್ತಕ್ಕಂಥ ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಆ ಅಧಿಕಾರದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಎಲ್ಲದಕ್ಕಿಂತ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಕೆಲಸಗಾರರು ಮೊದಲೇ ಸ್ಟ್ರಿಕ್ಟ್ ಪರ್ಸನ್ಸ್, ಕೆಲಸ ಚೆನ್ನಾಗಿ ಮಾಡ್ತಿದ್ದೀರಿ, ಆ ಕೆಲಸ ಇನ್ನಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲದಾಯಕವಾಗ್ತಕ್ಕಂಥದ್ದಿರ್ತದೆ. ಹೈಯರ್ ಪೋಸ್ಟ್ ಅಥಾರಿಟಿ ಬರ್ತಕ್ಕಂಥದ್ದಿರುತ್ತೆ, ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಸ್ವಲ್ಪ ಮಟ್ಟಿಗೆ ನಿಮಗೆ ಅಭಿವೃದ್ಧಿ ಕಾಗ್ತಕ್ಕಂಥದ್ದು ನಿಮ್ಮ ಪ್ರಯತ್ನದ ಮೂಲಕ ಈ ಒಂದು ವರ್ಷ ನಿಮ್ಮ ಕೆಲಸ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡ್ತದೆ. ಇಲ್ಲಿ ಟ್ರಾನ್ಸ್ಫರ್ ಮೋಸ್ಟ್ ಪ್ರಾಬಬ್ಲಿ ಈ ಒಂದು ವರ್ಷ ನಿಮಗೆ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಕಾಣುತ್ತೆ. ಒಂಬತ್ತರ ಅಧಿಪತಿ ಹತ್ತರ ಸ್ಥಾನಕ್ಕೆ ಬರ್ತಾ ಇದ್ದರಿಂದ, ಕರ್ಮಸ್ಥಾನಕ್ಕೆ ಬಂದದ್ದರಿಂದ ಮ್ಯಾಕ್ಸಿಮಮ್ ಬದಲಾವಣೆಯ ಸಮಯ. ಇಲ್ಲಿ ಒಂಬತ್ತರ ಸ್ಥಾನ ರಾಹು. ನೋಡಿ, ಒಂದು ವಿಚಾರ ನಾನು ಮೊದಲು ಹೇಳ್ತಾ ಇದ್ದೇನೆ ಮಿಥುನ ರಾಶಿಯವ್ರಿಗೆ, ನಿಮ್ಮ ಯಾರು ಸಹಾಯ ಕೈ ಹಿಡಿದಿದ್ದಾರೋ ನಿಜವಾಗ್ಲೂ ಅವರನ್ನು ಸರಿಯಾಗಿ ಕಾಪಾಡಿಕೊಳ್ಳಿ.
ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಡಿಟ್ಯಾಚ್ಮೆಂಟ್ ಬರ್ತದೆ. ಒಂಬತ್ತರ ಸ್ಥಾನ ನಿಮಗೆ ಆ ದೇವರ ಸ್ಥಾನ ಅಂತ ಕೂಡ ಕರೆದ್ವಿ, ಸಹಾಯ ಹಸ್ತದ ಸ್ಥಾನ ಅಂತ ಕೂಡ ಕರೆದ್ವಿ. ಅಲ್ಲಿ ನಿಮಗೆ ಕೊರತೆ ಉಂಟಾಗಬಹುದು. ಸೊ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಒಂಬತ್ತರ ಸ್ಥಾನದಲ್ಲಿ ಕ್ರೂರಗ್ರಹಗಳಿದ್ದಾಗ ಭಾಗ್ಯ ನಷ್ಟವಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದರೆ ಒಂಬತ್ತರ ಸ್ಥಾನ ನಿಮಗೆ ಏನು ಮಾಡ್ತದೆ? ರಾಹು ಬದಲಾವಣೆ, ಚೇಂಜ್ ಆಫ್ ಜಾಬ್ ಕೂಡ ಹೇಳುತ್ತೆ. ಅದೊಂದು ವಿಶೇಷವಾಗಿರ್ತಕ್ಕಂಥ ಫಲ ಕೊಡುತ್ತದೆ. ಹಾಗೆ ವಿದೇಶ ಪ್ರಯಾಣಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ಕೊಡ್ತದೆ. ಹಾಗೆ ನೋಡಿ, ತೃತೀಯ ಭಾವದಲ್ಲಿರ್ತಕ್ಕಂಥ ಕೇತು ಮನಸ್ಸನ್ನು ಚಂಚಲವಾಗಿರ್ತಕ್ಕಂಥದ್ದು ನೋಡುತ್ತೆ. ಹಾಗೆ ತೃತೀಯ ಭಾವ ಉಪಚಯ ಸ್ಥಾನ, ನೀವು ಕಷ್ಟಪಟ್ಟಷ್ಟು ಸಹಿತವಾಗಿ ನಿಮಗೆ ಲಾಭವನ್ನು ತಂದುಕೊಡ್ತದೆ. This is the most important. ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ಅಂತ ಹೇಳ್ತಿದ್ರಿ ಮಿಥುನ ರಾಶಿಯವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನೆಮ್ಮದಿಯ ಕಾಲ. ಈ ನೆಮ್ಮದಿಯ ಕಾಲವನ್ನು ಸರಿಯಾಗಿ ನೀವು ಈ ವಿಶ್ವವಸು ಸಂವತ್ಸರದಲ್ಲಿ ಯುಟಿಲೈಸ್ ಮಾಡಿಕೊಂಡಿದ್ದೆ ಆದಲ್ಲಿ ನಿಜವಾಗ್ಲೂ ನಿಮ್ಮ ಬಾಳು ಬಂಗಾರವಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಮುಂದೆ ಬರ್ತಕ್ಕಂಥ ಸ ದಿನಮಾನಗಳು ಇನ್ನಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಒಂದು ತಿಳ್ಕೊಳ್ಳಿ, ಮಿಥುನ ರಾಶಿಯವರು ಆತುರದ ನಿರ್ಧಾರ ನಿಮ್ಮ ಜೀವನದಲ್ಲಿ ಸಮಸ್ಯೆಯನ್ನು ತರ್ತದೆ. ಸಾಧ್ಯವಾದಷ್ಟು ಸಾತ್ವಿಕತೆ, ಮನೋಭಾವತೆ, ಅಂದರೆ ಸಮಾಧಾನದ ಮನೋಭಾವತೆ, ಈಗಿದ್ದಿದ್ದ ಮನಸ್ಸು ಆಮೇಲೆ ಇಲ್ದಲೇ ಇರ್ತಕ್ಕಂಥ ಮನಸ್ಥಿತಿಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಸೊ ನಾವು ಹಣೆ ಬರವನ್ನು ಬದಲಾಯಿಸೋಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನೀವು ಈ ಥರ ನನ್ನ ಪರಿಸ್ಥಿತಿಗಳಿದೆ ಎಂದಾಗ ನಿಮ್ಮಲ್ಲಿ ಬದಲಾವಣೆ ಅತ್ಯವಶ್ಯಕವಾಗಿರ್ತಕ್ಕಂಥ ಒಂದು ವಿಚಾರ. ನಾನು ನಿಮಗೆ ನಿಜವಾಗ್ಲೂ ಇದನ್ನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಒಂದು ವಿಚಾರ, ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ವೈವಾಹಿಕ ಜೀವನ ಹಾಗೆ ಬಿಸ್ನೆಸ್ ಇವೆರಡು ವಿಚಾರಗಳನ್ನು ತಗೊಂಡಾಗ ವೈವಾಹಿಕ ಜೀವನ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತವೆ. ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ. ತಾವು ನಿರ್ಧಾರಗಳನ್ನು ಮಾಡಿದ್ರೆ ಮಾತ್ರ ಈ ಒಂದು ವರ್ಷ ಕಂಕಣ ಭಾಗ್ಯ ಅಥವಾ ವೈವಾಹಿಕ ಜೀವನ ಇವೆಲ್ಲ ಸರಿಯಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಮನಸ್ಥಿತಿ ಮೇಲೆ ಈಗಿನ ಅಂದರೆ ಕಂಕಣ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾಗ ಸ್ವಲ್ಪ ಒಪ್ಪೋದು ಕಷ್ಟ ಮದುವೆಗೆ. ಹಾಗೆ ಸಂಸಾರದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಸಹಿತವಾಗಿ ಒಪ್ಪೋದು ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಇದು ಏಳು ಮತ್ತು ಹತ್ತರ ಅಧಿಪತಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಪರೇಷನ್ ಆಗ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಅದು ನಿಮ್ಮ ನಿರ್ಧಾರದ ಮೇಲೆ ಇರ್ತಕ್ಕಂಥದ್ದು ಇರ್ತದೆ. ಅದೊಂದು ತಿಳ್ಕೊಂಬಿಡಿ. ಮದುವೆ ವಿಚಾರದಲ್ಲಿ ಕೊಂಚ ಹಿನ್ನಡೆ, ಅಂದರೆ ಮದುವೆ ಸ ಸೆಟ್ಟಾಗ್ತಿಲ್ಲ ಅಂತಕ್ಕಂಥವ್ರಿಗೆ ಈ ಒಂದು ವರ್ಷಗಳ ಕಾಲ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು, ಕಷ್ಟಪಟ್ಟಾದ ನಂತರ ಸಾಧ್ಯತೆಗಳು ನಿಮ್ಮ ಜಾತಕಕ್ಕೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ.
ಇನ್ನು ಪುತ್ರ ಸಂತಾನದ ರೂಪವನ್ನು ನೋಡಿದಾಗ ಸಂತಾನ ಕೂಡ ಸಹಿತವಾಗಿ ಸಣ್ಣ ಪುಟ್ಟ ವಿಳಂಬತೆಯನ್ನು ಕೂಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಲಗ್ನದಲ್ಲಿ ಗುರುವಿದ್ದಾನೆ, ಪುತ್ರಕಾರಕ, ಸ್ವಲ್ಪ ಮಟ್ಟಿಗೆ ಅಡೆತಡೆಗಳನ್ನು ಕೊಡ್ಬೋದು. ಕುಟುಂಬಕ್ಕೆ ಇನ್ನೊಬ್ಬ ವಿಶೇಷವಾಗಿರ್ತಕ್ಕಂಥ ಅತಿಗಳ ಅತಿಥಿಗಳನ್ನು ಅಂದರೆ ಪಾ ಮಕ್ಕಳಗಳನ್ನು ಕೊಡ್ತಕ್ಕಂಥದ್ರಲ್ಲಿ ವಿಳಂಬತೆಯನ್ನು ತೋರಿಸ್ಬೋದು. ಆದರೆ ಮಿಥುನ ರಾಶಿಯವರಿಗೆ ಈಗಾಗಲೇ ಹೇಳಿದ್ದೇನೆ, ಮಿಶ್ರ ಫಲಗಳಿರ್ತದೆ. ಈ ಒಂದು ವರ್ಷ ನೀವು ಸರ್ವೈವಬಲ್ ವರ್ಷ, ಅಂದರೆ ನಿಮ್ಮನ್ನು ನೀವು ತಿದ್ದುಕೊಳ್ತಕ್ಕಂಥ ಒಂದು ವರ್ಷ. ಈ ವರ್ಷ ತಿದ್ದುಕೊಂಡ್ರೆ ನಿಜವಾಗ್ಲೂ ಮುಂದೆ ಬರ್ತಕ್ಕಂಥ ಕಾಲ ಬಂಗಾರದ ಕಾಲ ಆಗ್ತದೆ. ನಿಮ್ಮ ಬಾಳು ಏನು ಸಂಕಷ್ಟಗಳನ್ನು ಎದುರಿಸಿದ್ದೀರಿ, ಆ ಸಂಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಕಾಲ. ನಾನು ಮೋಸ್ಟ್ ಪ್ರಾಪಬಲಿ ನಾನು ಕೆಲವೊಂದು ಡಾಟಾಬೇಸ್ ಮೇಲೆ ಹೇಳ್ತಾ ಇದ್ದೇನೆ. ಸದ್ ಸ ಕೆಲವೊಂದು ವಿಚಾರ, ಕೆಲವೊಂದು ನೈಂಟಿ ಪರ್ಸೆಂಟ್ ಕೆಲವೊಂದು ವಿಚಾರಗಳಲ್ಲಿ ತಾವು ನಿಮ್ಮ ನಿರ್ಧಾರಗಳನ್ನು ಕೆಲವೊಂದು ಯೋಚನೆ ಮಾಡದಲ್ಲೇ ತಗೊಂಡು ಅಥವಾ ತಾವು ಆ ಅತಿ ಅಧಿಕವಾಗಿರ್ತಕ್ಕಂಥ ಈಗೋಸ್ಟಿಕ್ ನೇಚರ್ನ ಇಟ್ಕೊಂಡು ಸಮಸ್ಯೆಗಳನ್ನು ಮಾಡ್ಕೊಳ್ಳೋದು ಬೇಡ. ಸಾಧ್ಯವಾದಷ್ಟು ಕೂಡ ನಿಮ್ಮ ವೈವಾಹಿಕ ಜೀವನವನ್ನು ಸರಿ ಮಾಡಿಕೊಳ್ಳಿ. ಆದಷ್ಟು ನೋಡಿ, ಈ ಒಂದು ವರ್ಷ ಕಾಲಘಟ್ಟದಲ್ಲಿ ಆದಷ್ಟು ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಹಿಡಿತವನ್ನು ಸಾಧನೆ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಕೂಡ ಈ ಒಂದು ವರ್ಷ ಕಾಲ ನಿಮಗೆ ಈ ಹಣದ ಕೊರತೆ ಬರ್ದಲೇ ಇರತಕ್ಕಂಥದ್ದನ್ನು ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇನ್ನು ನಿಮ್ಮ ಪಂಚಮ ಸ್ಥಾನ ಪ್ರೀತಿಯ ವಿಚಾರಕ್ಕೆ ಬಂದಾಗ ಇಲ್ಲಿ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಂತ್ವನ ಸಿಗ್ತಕ್ಕಂಥ ಸಾಧ್ಯತೆಗಳ ಬರ್ತದೆ. ಚೋ ಸ್ವಲ್ಪ ಮಟ್ಟಿಗೆ ಅದನ್ನು ಗೋಚಾರ ಫಲ ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಇನ್ನು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ವರ್ಷಗಳ ಕಾಲ ನಾವು ನೋಡೋದು ಒಳನೋಟವನ್ನು ನೋಡ್ತಕ್ಕಂಥ ಕಾಲ. ತಪ್ಪ ತಪ್ಪರವರು ಗೊಂದಲಗಳು ಮತ್ತೊಂದು ಎಲ್ಲ ವಿಚಾರಗಳನ್ನು ಸಹಿತವಾಗಿ ಮಿಥುನ ರಾಶಿಯವರಿಗೆ ವಿಶ್ವ ವಸು ಸಂವತ್ಸರ ಒದಗಿ ಕೊಡುತ್ತೆ. ಆ ಒಳನೋಟ ನೀವು ಸ ಪರಿಪೂರ್ಣವಾಗಿ ನಿಮ್ಮನ್ನು ನೀವು ತಿದ್ದುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಮುಂದೆ ಬರ್ತಕ್ಕಂಥ ವರ್ಷಕಾಲ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ಸ್ನೇಹಿತರೆ, ನಿಜವಾಗ್ಲೂ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಮಿಥುನ ರಾಶಿಯವ್ರಿಗೆ ದುಡುಕಿನ ನಿರ್ಧಾರ ಭಾಳಷ್ಟು ಕಡಿಮೆ ಮಾಡಿಕೊಳ್ಳಿ. ರಾಜಕೀಯ ವ್ಯವಸ್ಥೆ ಖಂಡಿತವಾಗಿ ನಿಮಗೆ ಈ ಒಂದು ವರ್ಷಗಳ ಕಾಲ ತುಂಬ ಕೈ ಹಿಡಿಯುತ್ತೆ. ಅದನ್ನು ನ್ಯಾಯಬದ್ಧವಾಗಿ ತಾವು ಅಧಿಕಾರವನ್ನು ಉಪಯೋಗಿಸ್ಕೊಂಡ್ರೆ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಅಧಿಕಾರದ ಒಂದು ವ್ಯಾಮೋಹ ಇರ್ತಕ್ಕಂಥವ್ರು, ಅಧಿಕಾರ ಸಿಂಹಾಸನ ಅಂದರೆ ನನಗೆ ಬದಲಾವಣೆ ಬೇಕು, ರಾಜಕೀಯ ಒಂದು ಚಿಕ್ಕ ಪುಟ್ಟ ಒಂದು ತಾಲೂಕ್ ಪಂಚಾಯಿತಿ ಅಥವಾ ತಾವು ಜಿಲ್ಲಾ ಪಂಚಾಯಿತಿಗಳಲ್ಲಿ ಆ ಥರ ಒಂದು ಕಾಂಪೀಟ್ ಮಾಡ್ತಾ ಇದ್ದೀನಿ ಅಂದಾಗ ಮುಂದು ಯೋಗ ನಿಮಗೆ ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ಆ ಫಲಗಳು ನಿಮ್ಮ ಕೆಲಸದ ಆಧಾರದ ಮೇಲೆ ನಿಂತಿವೆ ಅನ್ನೋ ತಿಳ್ಕೊಳ್ಳಿ. ನಾನೀಗಲೇ ಹೇಳಿದ್ದೇನೆ. ಆ ಕೆಲಸದವು ನೀವು ನ್ಯಾಯಬದ್ಧವಾಗಿ ಧಾರ್ಮಿಕವಾದಂಥದ್ದಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಂದು ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ, ರಾಜಕೀಯ ಯೋಗ ಭಾಗ್ಯವನ್ನು ಕಡಿತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಬರುತ್ತೆ. ಈ ಒಂದು ವರ್ಷಗಳ ಕಾಲ ತಾವು ಸುಧಾರಣೆಯನ್ನು ಮಾಡಿಕೊಂಡ್ರೆ ಉತ್ಕೃಷ್ಟ ಫಲ ಶತಸಿದ್ಧವಾಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.